ರಕ್ಕಸ ಮಳೆಗೆ ಉತ್ತರ ಭಾರತ ಗಡಗಡ ಅಂತ ನಡುಗ್ತಾ ಇದೆ. ನದಿಗಳು ಭೋರ್ಗರೆಯುತ್ತಿದ್ದು ಪ್ರವಾಹದ ಆರ್ಭಟಕ್ಕೆ ಜನಜೀವನ ಬೆಚ್ಚಿ ಬಿದ್ದಿದೆ. ಜಮ್ಮು, ಹಿಮಾಚಲ, ತೆಲಂಗಾಣದಲ್ಲಿ ಸಾಲು ಸಾಲು ಅವಾಂತರ ಸೃಷ್ಟಿಯಾಗಿವೆ. ಇದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಬೀಭತ್ಸ ಮಳೆಗೆ ನಲುಗಿದ ಉತ್ತರ ಭಾರತ, ರಣಮಳೆಗೆ ತೆಲಂಗಾಣದಲ್ಲೂ ಆಘಾತ. ಅಲ್ಲೋಲ ಕಲ್ಲೋಲ ಎಲ್ಲವೂ ಅಸ್ತವ್ಯಸ್ತ. ರಣ ರಕ್ಕಸ ಪ್ರವಾಹಕ್ಕೆ ಜನ, ಊರು, ರಸ್ತೆಗಳು ಅಷ್ಟೇ ಯಾಕೆ ದೇವರು ಸಹ ನಲುಗಿ ಹೋಗಿದ್ದಾರೆ. ಉಕ್ಕಿ ಹರಿಯುತ್ತಿರುವ ನದಿಗಳ ಆರ್ಭಟ, ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಉತ್ತರ ಭಾರತ ಅಕ್ಷರಶಃ ಪತರುಗುಟ್ಟಿದೆ. ಒಂದು ಹೊತ್ತಿನ ಊಟಕ್ಕೂ ಪರದಾಟ. ಜಮ್ಮು ಕಾಶ್ಮೀರದಲ್ಲಿ ಮಳೆ ರೌದ್ರ ರೂಪ ತಾಳಿದೆ. ಪಠಾನ್ಕೋಟ್ ಮಳೆಯಿಂದ ನೆಂದು ತೊಪ್ಪೆಯಾಗಿದ್ದು ಜನ ಒಂದು ಹೊತ್ತಿನ ಊಟಕ್ಕೂ ಪರದಾಡುವಂತಾಗಿದೆ. ಭಾರತೀಯ ಸೇನೆ ಹೆಲಿಕಾಪ್ಟರ್ ಮೂಲಕ ಆಹಾರ ಪೂರೈಕೆ ಮಾಡುತ್ತಿದೆ. ಮಳೆಯ ಅಬ್ಬರಕ್ಕೆ ಕಣಿವೆ ರಾಜ್ಯ ಜಮ್ಮು ಕಾಶ್ಮೀರ ಕಂಗೆಟ್ಟು ಹೋಗಿದೆ. ರಣಭೀಕರ ಪ್ರವಾಹದಿಂದಾಗಿ ಜನ ಕಂಗಾಲಾಗಿದ್ದಾರೆ. ವಾಹನಗಳು ಕೊಚ್ಚಿ ಹೋಗಿವೆ. ಕೆಸರಿನಲ್ಲಿ ಮನೆ, ಕಾರುಗಳು ಹುದುಗಿ ಹೋಗಿವೆ. ರಣಮಳೆಗೆ ಹೆದ್ದಾರಿ ಬಂದ್ ಬಂದ್. ಮಳೆ ಅಬ್ಬರಕ್ಕೆ ಹಿಮಾಚಲ ಪ್ರದೇಶ ನದಿಗಳು ಅಪಾಯ ಮಟ್ಟ ಮೀರಿ ಹರಿಯುತ್ತಿದ್ದು ಪಕ್ಕದ ರಸ್ತೆಗಳನ್ನ ನುಂಗಿ ನೀರು ಕುಡಿಯುತ್ತಿದೆ. ಕಲ್ಲು ಪ್ರದೇಶದಲ್ಲಿ ಮಳೆಗೆ ಭೂಕುಸಿತವಾಗಿದ್ದು ಹೆದ್ದಾರಿಯ ಒಂದು ಭಾಗ ನದಿಗೆ ಆಪೋಷಣವಾಗಿದೆ. ಇತ್ತ ಬನಾಲ ಪ್ರದೇಶದಲ್ಲಿ ಭಾರಿ ಪ್ರಮಾಣದಲ್ಲಿ ಅವಘಡ ಸಂಭವಿಸಿದೆ. ಹೆದ್ದಾರಿ ಮೇಲೆ ಬೃಹತ್ ಗುಡ್ಡ ಕುಸಿದಿದೆ. ಇದರಿಂದ ಸಂಚಾರ ಬಂದಾಗಿದ್ದು ರಸ್ತೆಯ ಎರಡು ಕಡೆ ಸಿಲುಕಿದ ನೂರಾರು ಪ್ರವಾಸಿಗರು ಪರದಾಡುವಂತಾಗಿದೆ. ರಸ್ತೆ ಮುಳುಗಡೆ, ಗ್ರಾಮವೇ ಜಲಾವೃತ. ಮಹಾಮಳೆಗೆ ತೆಲಂಗಾಣ ನಲುಗಿ ಹೋಗಿದೆ. ಬೀಭತ್ಸ ಮಳೆಗೆ ಕಮ್ಮರೆಡ್ಡಿ ನಗರ ಸಂಪೂರ್ಣ ಜಲಾವೃತವಾಗಿದೆ. ರಸ್ತೆಗಳು ಕುಸಿದು ಹೋಗಿದ್ದು ಊರಿಗೆ ಊರೇ ನೀರಲ್ಲಿ ಮುಳುಗಿ ಹೋಗಿದೆ.
ರಕ್ಷಣೆಗೆ ಧಾವಿಸಿದ ಸೇನಾ ಹೆಲಿಕಾಪ್ಟರ್. ಉತ್ತರ ಭಾರತದಂತೆ ದಕ್ಷಿಣ ಭಾರತದಲ್ಲೂ ಮಳೆ ಅಬ್ಬರಿಸುತ್ತಿದೆ. ತೆಲಂಗಾಣದ ರಾಜಣ್ಣ ಸಿರ್ಸಿಲ್ಲಾ ಜಿಲ್ಲೆಯ ಗಂಭೀರೋಪೇಟ್ ಸಂಪೂರ್ಣ ಜಲವೃತವಾಗಿದೆ. ಭಾರತೀಯ ಸೇನೆ ಹೆಲಿಕಾಪ್ಟರ್ಗಳನ್ನು ಬಳಸಿ ರಕ್ಷಣಾ ಕಾರ್ಯ ನಡೆಸುತ್ತಿದೆ. ನೆಂದು ತೊಪ್ಪೆಯಾದ ತೆಲಂಗಾಣದ ಸಚಿವ. ತೆಲಂಗಾಣದ ಮೆಡ್ಚಲ್ ಜಿಲ್ಲೆಯಲ್ಲೂ ಮಳೆ ಅಬ್ಬರ ಜೋರಾಗಿದೆ. ಪ್ರವಾಹಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ತೆಲಂಗಾಣದ ಆರೋಗ್ಯ ಸಚಿವ ರಾಜನರಸಿಂಹ ಕೂಡ ಮಳೆಯಲ್ಲಿ ನೆಂದು ತೊಪ್ಪೆಯಾದರು. ಮಹಾಮಳೆಗೆ ಕುಸಿದ ರಸ್ತೆ. ತೆಲಂಗಾಣದ ಕಮ್ಮಾರೆಡ್ಡಿಯಲ್ಲಿ ಮಳೆ ಅಬ್ಬರ ಜೋರಾಗಿದ್ದು ಹೆದ್ದಾರಿ ಕುಸಿದು ಬಿದ್ದಿದೆ. ಇದರಿಂದ ರಸ್ತೆ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತವಾಗಿದ್ದು ವಾಹನ ಸವಾರರು ಪರದಾಡುವಂತಾಯಿತು. ಭೀಕರ ಪ್ರವಾಹಕ್ಕೆ ತುತ್ತಾದ ದೇಗುಲ. ಜಮ್ಮು ಕಾಶ್ಮೀರದಲ್ಲಿ ನಿರಂತರ ಮಳೆಗೆ ಜನಜೀವನ ತತ್ತರಿಸಿದೆ. ಅಬ್ಬರದ ಪ್ರವಾಹಕ್ಕೆ ಕತುವಾದ ಹರಿ ದೇಗುಲ ಅಸ್ತವ್ಯಸ್ತವಾಗಿದೆ. ಮಹಾಮಳೆ ಅವಾಂತರ ಎಷ್ಟಿದೆ ಅಂದ್ರೆ ಜನ ಮನೆಯಿಂದ ಹೊರಬರಲು ಹಿಂದೆ ಮುಂದೆ ನೋಡುವಂತಾಗಿದೆ. ರಣಮಳೆಗೆ ಉತ್ತರ ಭಾರತ ತತ್ತರಿಸಿದ್ರೆ ದಕ್ಷಿಣ ಭಾರತ ಬೆಚ್ಚಿ ಬಿದ್ದಿದೆ. News desk, Republic Kannada.
ರಕ್ಕಸ ಮಳೆಗೆ ಉತ್ತರ ಭಾರತ ಗಡಗಡ ಅಂತ ನಡುಗ್ತಾ ಇದೆ. ನದಿಗಳು ಭೋರ್ಗರೆಯುತ್ತಿದ್ದು ಪ್ರವಾಹದ ಆರ್ಭಟಕ್ಕೆ ಜನಜೀವನ ಬೆಚ್ಚಿಬಿದ್ದಿದೆ. ಜಮ್ಮು, ಹಿಮಾಚಲ, ತೆಲಂಗಾಣದಲ್ಲಿ ಸಾಲು ಸಾಲು ಅವಾಂತರ ಸೃಷ್ಟಿಯಾಗಿವೆ. ಇದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಬೀಭತ್ಸ ಮಳೆಗೆ ನಲುಗಿದ ಉತ್ತರ ಭಾರತ. ರಣಮಳೆಗೆ ತೆಲಂಗಾಣದಲ್ಲೂ ಆಘಾತ. ಅಲ್ಲೋಲ ಕಲ್ಲೋಲ ಎಲ್ಲವೂ ಅಸ್ತವ್ಯಸ್ತ. ರಣ ರಕ್ಕಸ ಪ್ರವಾಹಕ್ಕೆ ಜನ, ಊರು, ರಸ್ತೆಗಳು ಅಷ್ಟೇ ಯಾಕೆ ದೇವರು ಸಹ ನಲುಗಿ ಹೋಗಿದ್ದಾರೆ. ಉಕ್ಕಿ ಹರಿಯುತ್ತಿರುವ ನದಿಗಳ ಆರ್ಭಟ, ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಉತ್ತರ ಭಾರತ ಅಕ್ಷರಶಃ ಪತರುಗುಟ್ಟಿದೆ.
ಒಂದು ಹೊತ್ತಿನ ಊಟಕ್ಕೂ ಪರದಾಟ. ಜಮ್ಮು ಕಾಶ್ಮೀರದಲ್ಲಿ ಮಳೆ ರೌದ್ರ ರೂಪ ತಾಳಿದೆ. ಪಠಾನ್ಕೋಟ್ ಮಳೆಯಿಂದ ನೆಂದು ತೊಪ್ಪೆಯಾಗಿದ್ದು ಜನ ಒಂದು ಹೊತ್ತಿನ ಊಟಕ್ಕೂ ಪರದಾಡುವಂತಾಗಿದೆ. ಭಾರತೀಯ ಸೇನೆ ಹೆಲಿಕಾಪ್ಟರ್ ಮೂಲಕ ಆಹಾರ ಪೂರೈಕೆ ಮಾಡುತ್ತಿದೆ. ಮಳೆಯ ಅಬ್ಬರಕ್ಕೆ ಕಣಿವೆ ರಾಜ್ಯ ಜಮ್ಮು ಕಾಶ್ಮೀರ ಕಂಗೆಟ್ಟು ಹೋಗಿದೆ. ರಣಭೀಕರ ಪ್ರವಾಹದಿಂದಾಗಿ ಜನ ಕಂಗಾಲಾಗಿದ್ದಾರೆ. ವಾಹನಗಳು ಕೊಚ್ಚಿ ಹೋಗಿವೆ. ಕೆಸರಿನಲ್ಲಿ ಮನೆ, ಕಾರುಗಳು ಹುದುಗಿ ಹೋಗಿವೆ. ರಣಮಳೆಗೆ ಹೆದ್ದಾರಿ ಬಂದ್ ಬಂದ್. ಮಳೆ ಅಬ್ಬರಕ್ಕೆ ಹಿಮಾಚಲ ಪ್ರದೇಶ ನದಿಗಳು ಅಪಾಯ ಮಟ್ಟ ಮೀರಿ ಹರಿಯುತ್ತಿದ್ದು ಪಕ್ಕದ ರಸ್ತೆಗಳನ್ನ ನುಂಗಿ ನೀರು ಕುಡಿಯುತ್ತಿದೆ. ಕಲ್ಲು ಪ್ರದೇಶದಲ್ಲಿ ಮಳೆಗೆ ಭೂಕುಸಿತವಾಗಿದ್ದು ಹೆದ್ದಾರಿಯ ಒಂದು ಭಾಗ ನದಿಗೆ ಆಪೋಷಣವಾಗಿದೆ. ಇತ್ತ ಬನಾಲ ಪ್ರದೇಶದಲ್ಲಿ ಭಾರಿ ಪ್ರಮಾಣದಲ್ಲಿ ಅವಘಡ ಸಂಭವಿಸಿದೆ. ಹೆದ್ದಾರಿ ಮೇಲೆ ಬೃಹತ್ ಗುಡ್ಡ ಕುಸಿದಿದೆ. ಇದರಿಂದ ಸಂಚಾರ ಬಂದಾಗಿದ್ದು ರಸ್ತೆಯ ಎರಡು ಕಡೆ ಸಿಲುಕಿದ ನೂರಾರು ಪ್ರವಾಸಿಗರು ಪರದಾಡುವಂತಾಗಿದೆ. ರಸ್ತೆ ಮುಳುಗಡೆ, ಗ್ರಾಮವೇ ಜಲಾವೃತ. ಮಹಾಮಳೆಗೆ ತೆಲಂಗಾಣ ನಲುಗಿ ಹೋಗಿದೆ. ಬೀಭತ್ಸ ಮಳೆಗೆ ಕಮ್ಮರೆಡ್ಡಿ ನಗರ ಸಂಪೂರ್ಣ ಜಲಾವೃತವಾಗಿದೆ. ರಸ್ತೆಗಳು ಕುಸಿದು ಹೋಗಿದ್ದು ಊರಿಗೆ ಊರೇ ನೀರಲ್ಲಿ ಮುಳುಗಿ ಹೋಗಿದೆ. ರಕ್ಷಣೆಗೆ ಧಾವಿಸಿದ ಸೇನಾ ಹೆಲಿಕಾಪ್ಟರ್. ಉತ್ತರ ಭಾರತದಂತೆ ದಕ್ಷಿಣ ಭಾರತದಲ್ಲೂ ಮಳೆ ಅಬ್ಬರಿಸುತ್ತಿದೆ. ತೆಲಂಗಾಣದ ರಾಜಣ್ಣ ಸಿರ್ಸಿಲ್ಲಾ ಜಿಲ್ಲೆಯ ಗಂಭೀರೋಪೇಟ್ ಸಂಪೂರ್ಣ ಜಲಾವೃತವಾಗಿದೆ. ಭಾರತೀಯ ಸೇನೆ ಹೆಲಿಕಾಪ್ಟರ್ಗಳನ್ನು ಬಳಸಿ ರಕ್ಷಣಾ ಕಾರ್ಯ ನಡೆಸುತ್ತಿದೆ. ನೆಂದು ತೊಪ್ಪೆಯಾದ ತೆಲಂಗಾಣದ ಸಚಿವ. ತೆಲಂಗಾಣದ ಮೆಡ್ಚಲ್ ಜಿಲ್ಲೆಯಲ್ಲೂ ಮಳೆ ಅಬ್ಬರ ಜೋರಾಗಿದೆ. ಪ್ರವಾಹಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ತೆಲಂಗಾಣದ ಆರೋಗ್ಯ ಸಚಿವ ರಾಜನರಸಿಂಹ ಕೂಡ ಮಳೆಯಲ್ಲಿ ನೆಂದು ತೊಪ್ಪೆಯಾದರು.
ಮಹಾಮಳೆಗೆ ಕುಸಿದ ರಸ್ತೆ. ತೆಲಂಗಾಣದ ಕಮ್ಮಾರೆಡ್ಡಿಯಲ್ಲಿ ಮಳೆಯಬ್ಬರ ಜೋರಾಗಿದ್ದು ಹೆದ್ದಾರಿ ಕುಸಿದು ಬಿದ್ದಿದೆ. ಇದರಿಂದ ರಸ್ತೆ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತವಾಗಿದ್ದು ವಾಹನ ಸವಾರರು ಪರದಾಡುವಂತಾಯಿತು. ಭೀಕರ ಪ್ರವಾಹಕ್ಕೆ ತುತ್ತಾದ ದೇಗುಲ. ಜಮ್ಮು ಕಾಶ್ಮೀರದಲ್ಲಿ ನಿರಂತರ ಮಳೆಗೆ ಜನಜೀವನ ತತ್ತರಿಸಿದೆ. ಅಬ್ಬರದ ಪ್ರವಾಹಕ್ಕೆ ಕತುವಾದ ಹರಿ ದೇಗುಲ ಅಸ್ತವ್ಯಸ್ತವಾಗಿದೆ. ಮಹಾಮಳೆ ಅವಾಂತರ ಎಷ್ಟಿದೆ ಅಂದ್ರೆ ಜನ ಮನೆಯಿಂದ ಹೊರಬರಲು ಹಿಂದೆ ಮುಂದೆ ನೋಡುವಂತಾಗಿದೆ. ರಣಮಳೆಗೆ ಉತ್ತರ ಭಾರತ ತತ್ತರಿಸಿದ್ರೆ ದಕ್ಷಿಣ ಭಾರತ ಬೆಚ್ಚಿ ಬಿದ್ದಿದೆ. News desk, Republic Kannada.